ಸರ್, ಮದ್ದೂರಿನ ಪ್ರಕರಣ ಭಾರಿ ತಿರುವನ್ನ ಪಡೀತಾ ಇದೆ.
ಒಂದು ನಾಗಮಂಗಲದಲ್ಲಿ ಕಳೆದ ಸರಿ ಗಣೇಶೋತ್ಸವದ ಮೆರವಣಿಗೆ ಮೇಲೆ ಪೆಟ್ರೋಲ್ ಬಾಂಬ್ ಹಾಕಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಅಂಗಡಿಗಳನ್ನು ಟಾರ್ಗೆಟ್ ಮಾಡಿ ಪೆಟ್ರೋಲ್ ಹಾಕಿ ಸುಟ್ಟಿದ್ರು. ಮತ್ತೆ ಮಂಡ್ಯದ ಮದ್ದೂರಿನಲ್ಲಿ ನಿನ್ನೆ ಗಣೇಶೋತ್ಸವದ ಮೆರವಣಿಗೆ ಮೇಲೆ ಕಲ್ತೂರಾಟ ಮಾಡಿದ್ದಾರೆ. ನನಗನ್ಸುತ್ತೆ ಇದನ್ನು ಒಂದು ಟೆಸ್ಟ್ ಡೋಸ್ ಕೊಡ್ತಾ ಇದ್ದಾರೆ. ಹಿಂದೂ ಸಮಾಜ ಮತ್ತು ಸರ್ಕಾರ ಹೇಗೆ ಪ್ರತಿಕ್ರಿಯಿಸುತ್ತೆ ಅಂತ ಟೆಸ್ಟ್ ಡೋಸ್ ಕೊಡ್ತಾ ಇದ್ದಾರೆ. ಕೇರಳದ ಮಾದರಿಯನ್ನು ಇಲ್ಲಿ ಅನುಸರಿಸ್ತಾ ಇದ್ದಾರೆ. ಈ ರೀತಿ ಕೋಮುಗಲಭೆಯನ್ನು ಹುಟ್ಟಾಕಿ ಸಾಮಾಜಿಕ ಕಂದಕವನ್ನು ದೊಡ್ಡದು ಮಾಡಬೇಕು ಅಂತ ಹೇಳಿ ಒಂದು ಷಡ್ಯಂತ್ರ ನಡೆದಿದೆ. ನನಗೆ ಆಘಾತ ಆಗಿರೋದು, ಸಾಗರದಲ್ಲಿ ಚಿಕ್ಕ ಮಕ್ಕಳು ಗಣೇಶನ ಮೆರವಣಿಗೆ ಹೋಗ್ತಿರ್ಬೇಕಾದ್ರೆ ಅದಕ್ಕೆ ಉಗುಳೋ ಕೆಲಸ ಮಾಡ್ತಾರೆ ಮೂರ್ತಿ ಮೇಲೆ. ಅಂದರೆ ಅವರಿಗೆ ಈ ರೀತಿ ದ್ವೇಷ ಎಲ್ಲಿಂದ ಸೃಷ್ಟಿಯಾಯಿತು? ಮಕ್ಕಳು ದೇವರಿದ್ದಂಗೆ ಅಂತ ಹೇಳ್ತಾರೆ. ಆದರೆ ಆ ಮಕ್ಕಳಲ್ಲಿ ದೇವರ ಮನಸ್ಥಿತಿಯ ಬದಲಿಗೆ ದೆವ್ವದ ಮನಸ್ಥಿತಿಯನ್ನ ಯಾರು ಸೃಷ್ಟಿ ಮಾಡ್ತಾ ಇದ್ದಾರೆ? ಇದನ್ನ ನಾವು ಮೂಲವನ್ನ ಸರಿಪಡಿಸ್ತಾ ಇದ್ರೆ ಉಳಿದಿದ್ದೆಲ್ಲವೂ ಕೂಡ ಬಾಹ್ಯವಾಗಿ ಕೊಡುವಂತ ಉಪಶಮನ ಆಗತ್ತೆ. ನನಗನ್ಸುತ್ತೆ ಮೂಲಕ್ಕೆ ಟ್ರೀಟ್ಮೆಂಟ್ ಕೊಡಬೇಕು. ಈ ಈ ರೀತಿಯ ಒಂದು ಮತೀಯ ದ್ವೇಷ, ಈ ರೀತಿಯ ಒಂದು ಧಾರ್ಮಿಕ ದ್ವೇಷ, ಇದನ್ನು ಎಲ್ಲಿ ಹರಡಿಸ್ತಾ ಇದ್ದಾರೆ? ಆ ಮಕ್ಕಳ ಮನಸ್ಸಲ್ಲಿ ಬಿತ್ತಿದವ್ರು ಯಾರು? ಅವ್ರ ಪೋಷಕರು ಬಿತ್ತಿದ್ರೋ, ಅಥವಾ ಮದ್ರಸಾಗಳು ಅದನ್ನು ಬಿತ್ತಾ ಇದ್ದಾವೋ, ಅಥವಾ ಈ ದ್ವೇಷ ಭಾವನೆ ಇರುವಂತ ಮತೀಯ ಗ್ರಂಥಗಳು ಈ ರೀತಿಯ ದ್ವೇಷ ಭಾವನೆಯನ್ನ ಆ ಎಳೆಯ ಮಕ್ಕಳ ಹೃದಯದಲ್ಲಿ ಬಿತ್ತುವಂತ ಕೆಲಸವನ್ನು ಮಾಡ್ತಾ ಇದ್ದಾರ? ಇದನ್ನ ತನಿಖೆಗೆ ಒಳಪಡಿಸದೇ ಇದ್ರೆ ಇದು ಶಾಶ್ವತವಾಗಿರುವಂಥ ಸಮಸ್ಯೆಯಾಗಿ ಉಳಿಯುತ್ತೆ. ಹಾಗಾಗಿ ಈ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಬೇಕು. ಎರಡು ದಿನದ ಹಿಂದೆನೆ ಮಾನ್ಯ ಮುಖ್ಯಮಂತ್ರಿಗಳು ಅವರು ಹೊಗಳಿಕೆಯ ಪರಾಕಾಷ್ಠೆಯನ್ನು ತೋರಿಸಿದ್ರು. ಇಸ್ಲಾಂ ಅಂದ್ರೆ ಶಾಂತಿ, ಮೊಹಮ್ಮದ್ ಪೈಗಂಬರ್ ಅಂದ್ರೆ ಶಾಂತಿ ದೂತ ಅಂತ ಹೇಳಿದರು. ಜಾಗತಿಕ ವಿದ್ಯಮಾನಗಳು ಅದನ್ನು ಅಲ್ಲಗಳಿತಾ ಇದ್ದಾವೆ. ನಮ್ಮ ಅನುಭವ ಅದು ಬಹಳ ಬಹಳ ಕಹಿಯಾದ ಅನುಭವ ಇದೆ. ಆ ಕಹಿಯಾದ ಅನುಭವ ಮುಖ್ಯಮಂತ್ರಿಗಳ ಹೇಳಿಕೆಯಲ್ಲಿ ಸತ್ಯ ಇಲ್ಲ ಅನ್ನೋದನ್ನು ಸಾಬೀತುಪಡಿಸುತ್ತೆ. ಹೊಗಳಿಕೆಯ ಬರದಲ್ಲಿ ಸತ್ಯಕ್ಕೆ ಅಪಚಾರ ಬಯಸಿರೋದು ಎಷ್ಟು ಮಟ್ಟಿಗೆ ಸರಿ? ಇತಿಹಾಸ ಮರೆತವನು ಇತಿಹಾಸ ಸೃಷ್ಟಿಸಲಾರ ಅನ್ನೋ ಗಾದೆ ಮಾತಿದೆ. ಇತಿಹಾಸವನ್ನ ಮರೆತು ವರ್ತಿಸಿದ್ರೆ ಭಯ ಒಂದು ಭಯಂಕರ ವಿನಾಶದ ಕಡೆಗೆ ಹೆಜ್ಜೆ ಹಾಕ್ತೀವಿ. ಓಲೈಕೆ ರಾಜಕಾರಣ ನೀಡ್ಬಿಡಿ, ನೀವು ತಪ್ಪಿತಸ್ಥರ ಮೇಲೆ ಕ್ರಮ ತಗೊಳ್ಳಿ. ಅದು ಬಿಟ್ಟು ಕಲ್ತೂರಾಟ ಮಾಡಿದವ್ರನ್ನ ಬಂಧಿಸಿ ಅಂತ ಪ್ರತಿಭಟಿಸ್ ಪ್ರತಿಭಟನೆ ಮಾಡ್ತಿದ್ದವ್ರ ಮೇಲೆ ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿ ಕ್ರೌರ್ಯದ ಪರಾಕಾಷ್ಠೆಯನ್ನು ಮೆರೆದಿದ್ದೀರಿ. ನಿಮ್ಮ ಈ ಒಂದು ತಪ್ಪಿಗೆ ಕ್ಷಮೆ ಇಲ್ಲ. ಕಾಲ ಎಲ್ಲದಕ್ಕೂ ಉತ್ತರ ಕೊಡುತ್ತೆ ಅಂತ ಹೇಳ್ತಾರೆ. ಆದರೆ ನೀವು ಬಹಳ ಕೆಟ್ಟದಾಗಿ ವರ್ತನೆ ಮಾಡಿದ್ದೀರಿ. ನಿಮ್ಮ ಕೆಟ್ಟ ವರ್ತನೆಗೆ.